ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಯಾವುದು ನಮಗೆ ಲೈಫಲ್ಲಿ? ಹಣ. ಹಣದ ಬಗ್ಗೆ ಅಂದರೆ ಸ್ಟ್ರಕ್ ಆಗಿರೋ, ಬ್ಲಾಕ್ ಆಗಿರೋ ಮನಿನ ಹೇಗೆ ಹಿಂಪಡೆಯೋದು ಅನ್ನೋದು ಈ ಒಂದಿನ ವಿಡಿಯೋನಲ್ಲಿ ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಈಗ ಏನು ಮಾಡಬೇಕು ಅಂದರೆ ಬ್ಲಾಕ್ ಆಗಿರೋ, ಸ್ಟ್ರಕ್ ಆಗಿರೋ ಹಣನ ಹಿಂಪಡೆಯೋದು ಹೇಗೆ? ಕೆಲವೊಂದು ಟಿಪ್ಸ್ ಅಂದರೆ ಜ್ಯೋತಿಷ್ಯ ಪ್ರಕಾರ, ಅಂದರೆ ಎಕ್ಸ್ಪೀರಿಯನ್ಸ್ ವೈಸ್ ಇವೆಲ್ಲ ಮಾಡಿದ್ರೆ ಹಿಂಪಡೆದಿರೋದಕ್ಕೆ ಈ ಒಂದು ಮಾಹಿತಿನ ನಿಮ್ಮ ಹತ್ರ ತರ್ತಿದ್ದೀನಿ. ಅದು ಲೇಟ್ ಮಾಡದೆ ಏನು ಅಂತ ಹೇಳಿಬಿಡೋಣ. ಸೊ ಕೊನೆವರೆಗೂ ನೋಡಿ ವಿಡಿಯೋ. ಅದೇನು ಅಂದರೆ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲೋದಕ್ಕೆ ಜ್ಯೋತಿಷ್ಯ ಪರಿಹಾರಗಳು ಕೆಲವೊಂದಿವೆ ಇದ್ದಾವೆ. ಅದರಲ್ಲಿ ಹಣ ಅಂದರೆ ನಮ್ಮ ಹಣ ಬೇರೆಯವರಿಗೆ ಕೊಟ್ಟಿರ್ತೀವಿ, ಅದು ಮರಳಿ ಪಡೆಯಲು ಸಹಾಯ ಮಾಡುವ ಒಂದು ಟಿಪ್ಸು. ಅಂದರೆ ಸೂರ್ಯ ಮಂತ್ರವನ್ನು ಪಠಿಸುವಾಗ ಪ್ರತಿನಿತ್ಯ ಸೂರ್ಯ ಮಂತ್ರವನ್ನು ಪಠಿಸಬೇಕು ನಾವು ಸೂರ್ಯ ಆರಾಧನೆ ಮಾಡುವಾಗ ಬೆಳಗಿನ ಜಾವ. ಸೊ ಅಂಥ ಟೈಮಲ್ಲಿ ಸೂರ್ಯ ದೇವರಿಗೆ ಕುಡಿಯುವ ನೀರನ್ನು ನೀಡಬೇಕಾಗ್ತದೆ. ಅಂದರೆ ಒಂದು ಗ್ಲಾಸಲ್ಲಿ, ಒಂದು ಪ್ಲೇಟಲ್ಲಿ ನಾವು ಧೂಪ ದೀಪ ಹೂವು ಎಲ್ಲ ಇಟ್ಟಿರ್ತೀವಲ್ಲ, ಕುಡಿಯೋ ನೀರು ಸಹ ಇಟ್ಬಿಟ್ಟು ಪ್ರೇಯರ್ ಮಾಡ್ಕೊಬೇಕು ಸೂರ್ಯನ ಬಳಿ. ಏನಂತ, ನಮ್ಮ ಹಣ ಇಂಥವ್ರಿಗೆ ಇಷ್ಟು ಕೊಟ್ಟಿದ್ದೀನಿ, ಈ ಹಣವನ್ನು ನನಗೆ ಹಿಂಪಡೆಯಲು ಸಹಾಯ ಮಾಡು. ಅಂದರೆ ಇದು ಪ್ರತ್ಯಕ್ಷ ದೇವರಲ್ವ ಇಲ್ಲಿ ಸೂರ್ಯ ಭಗವಾನ ಅಂದರೆ. So one kind of energy ನಮಗೆ ಗುರು ಬಲನೂ ಸೂರ್ಯನ ಕಡೆಯಿಂದ ನಾವು ಹೆಚ್ಚಿಸ್ಕೋಬಹುದು. ಹಾಗಾಗಿ ಸೂರ್ಯನಿಗೆ ಕುಡಿಯೋ ನೀರು ಕೊಟ್ಬಿಟ್ಟು ಈ ರೀತಿ ಹೇಳ್ಕೊಬೇಕು, ನಮ್ಮ ಹಣವನ್ನು ನಮಗೆ ಹಿಂಪಡಿಸ್ಕೊಡಿ ಅಂತ ಬೇಡ್ಕೊಬೇಕು. ಮತ್ತು ಇಲ್ಲಿ ಇನ್ನೊಂದು ಟಿಪ್ ಏನು ಅಂದರೆ ರಾಜಕೌರಿ ಅಂತ ಇರುತ್ತೆ. ಅಂದರೆ ರಾಜಕೋಡೆ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರ್ತದೆ. ಇದು ತುಂಬ ಜನಪ್ರಿಯವಾಗಿ ಕರೆಯಲ್ಪಡುವ ಈ ಒಂದು ರಾಜಕೌರಿಯನ್ನು ಎರಡನ್ನು ತಕೊ ತಗೊಬೇಕು, ಎರಡು ಚಿಪ್ಪೆಗಳನ್ನು. ಅಂದರೆ ಈ ಕವಡೆಯನ್ನು ಎರಡನ್ನು ತಗೊಂಡು ಏನು ಮಾಡಬೇಕು ಅಂದರೆ, ನಿಮಗೆ ಯಾರು ಹಣ ಕೊಡ್ತಾರೋ ಅವರ ಮನೆಗೆ ಹೋಗೋ ಅವಕಾಶ ನಿಮಗಿದ್ದರೆ ನೀವು ಅದೃಷ್ಟವಂತರು ಅಂತಲೇ ಹೇಳಬಹುದು. ಯಾಕಂದರೆ ನಿಮ್ಗೆ ಯಾರು ಹಣ ಕೊಡ ಕೊಡಬೇಕಾಗಿರೋದು ಅವರ ಮನೆಯಲ್ಲಿ ನೀವು ನಿಂತ್ಕೊಂಡು ಈ ಎರಡು ರಾಜಕೌರಿಗಳನ್ನ ಹೊರಗಡೆ ಹಾಕಬೇಕು. ಅಂದರೆ ಅವರಿಂದ ನಿಮಗೆ ಹಣ ಬರೋ ದಾರಿ ಸಹ ನೀವೇ ಮಾಡಬೇಕಿಲ್ಲಿ. ಸೊ ಈ ರೀತಿ ಮಾಡಿದ್ರೆ ಅವರು ನಿಮ್ಗೆ ಕೊಡಬೇಕಾಗಿರೋ ಹಣವನ್ನು ಕೊಡ್ತಾರೆ. ಜಾಗೃತಿಯಾಗಿ ಕೇಳಿಸ್ಕೊಳ್ಳಿ, ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ. ಈ ಎರಡು ರಾಜಕೌಡಿಗಳನ್ನು ನಿಮ್ಗೆ ಯಾರು ಹಣ ಕೊಡಬೇಕು ಅವರ ಮನೆ ಒಳಗಡೆ ನೀವು ನಿಂತ್ಕೊಂಡು ಹೊರಗಡೆಗೆ ಹಾಕಬೇಕು, ಹೊರಗಡೆಗೆ ಎಸಿಬೇಕು. ಹೊರಗಡೆ ತಾನೇ ನೀವಿರ್ತೀರ, ಸೊ ನಿಮಗೆ ಅದು ಸೇರಬೇಕು ಅಂದರೆ ಅವ್ರ ಮನೆಯಿಂದ ಲಕ್ಷ್ಮಿ ಹೊರಗೆ ಬರಬೇಕು. ಇದು ಈ ಒಂದು ಪರಿಹಾರನೂ ಮಾಡಬಹುದು. ಮತ್ತು ಗೋಧಿ ಹಿಟ್ಟನ್ನು ತಗೊಂಡು ಗೋಧಿ ಹಿಟ್ಟನ್ನು ಬಳಸಿ ದೀಪಗಳನ್ನು ತಯಾರಿಸಬೇಕು. ನಂತರ ಅದಕ್ಕೆ ಹಳದಿ ಅಥವಾ ಕೆಂಪು ಬಣ್ಣದಲ್ಲಿರೋ ಹೂವುಗಳನ್ನು ಜೋಡಿಸಿ ಅಲಂಕೃತವಾಗಿ ಮಾಡಬೇಕು ಆ ದೀಪಗಳನ್ನು. ಆ ದೀಪಕ್ಕೆ ಆಮೇಲೆ ಕುಸುಮವನ್ನು ಹಚ್ಚಬೇಕಂದ್ರೆ ದೀಪಾರಾಧನೆ ಆಮೇಲೆ ಮಾಡಬೇಕು. ಕೆಂಪು ಅಥವಾ ಹಳದಿ ಹೂವುಗಳನ್ನ ಮಾತ್ರ ಅಲಂಕರಣೆ ಮಾಡಬೇಕು ಗೋಧಿ ಹಿಟ್ಟು ದೀಪಗಳನ್ನು. ಇದು ನೀವು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಬೇಕಿದ್ರು ಮಾಡಬಹುದು, ಯಾವ್ದಾರ ನಿಮಗೆ ಇಷ್ಟ ದೇವರ ದೇವಸ್ಥಾನದ ಬಳಿನೂ ಬೇಕಿದ್ರು ಮಾಡಬಹುದು. ತದನಂತರ ಆ ದೀಪಾರಾಧನೆ ಎಲ್ಲ ಮುಗಿದ ನಂತರ ಆ ಗೋಧಿ ಹಿಟ್ಟೇನಿರುತ್ತೆ ಮಾರನೇ ದಿನ ಅಥವಾ ಅದು ನೀರಿಗೆ ಹಾಕಬೇಕು ಅಥವಾ ಗೋವಿಗೆ ತಿನ್ನಿಸಬಹುದು. ಗೋಧಿ ಹಿಟ್ಟಿಂದ ತಯಾರಿಸಲ್ಪಟ್ಟಿರೋ ಒಂದು ದೀಪಗಳು ಅಥವಾ ಈ ತಂಬಿಟ್ಟು ಥರ ಮಾಡಿ ಮನೆ ಮಂದಿ ಎಲ್ಲ ಸಹ ಪ್ರಸಾದವಾಗಿ ಸಹ ಇಲ್ಲಿ ಸ್ವೀಕರಣೆ ಮಾಡ್ಬೋದು. ಗೋಧಿ ಹಿಟ್ಟಿನಿಂದ ಮಾಡಿ ತಂಬಿಟ್ಟು ಥರ ಮಾಡ್ಬೋದು. ತಂಬಿಟ್ಟು ಆ್ಯಕ್ಚುಲಿ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಗೋಧಿ ಹಿಟ್ಟಲ್ಲಿ ಸಹ ಮಾಡಿ ನೀವು ಬಳಸಿ ದೀಪಾರಾಧನೆ ಮಾಡಿದ್ರೆ ನಿಮಗೆ ಬರಬೇಕಾಗಿರೋ ಹಣ ಅನ್ನೋದು ಬೇಗ ನಿಮ್ಮ ಕೈ ಸೇರುತ್ತೆ. ಮತ್ತು ಯಾವುದೇ ಒಂದು ದೇವರಿಗೆ ಜಲಾಭಿಷೇಕ ಸಮಾರಂಭವನ್ನು ಮಾಡಿಸ್ಬೇಕು. ಅಂದರೆ ಜಲಾಭಿಷೇಕ ಹೆಚ್ಚೆಚ್ಚು ಇಷ್ಟಪಡೋದು ಶಿವ. ಸೊ ಶಿವನಿಗೆ ಜಲಾಭಿಷೇಕವನ್ನು ಮಾಡೋದಕ್ಕೂ ಸಹ ನೀವು ಪ್ರಯತ್ನ ಮಾಡಬೇಕು. ದೇವರ ಸಹಾಯನೂ ಕೇಳಬೇಕು. ನಮಗೆ ನಾನು ಇಂಥವ್ರಿಗೆ ಹಣ ಕೊಟ್ಟಿದ್ದೀನಿ, ಅವ್ರ ಸಮಯಕ್ಕೆ ನಾವು ಸಪೋರ್ಟ್ ಮಾಡಿದ್ದೀವಿ, ನಮ್ಮ ಹಣನ ನನಗೆ ಹಿಂಪಡಿಸು ಅಂತ ಭಗವಂತನ ಹತ್ರ ಬೇಡ್ಕೊಬೇಕು. ಮತ್ತು ಇನ್ನೂ ಈಸಿಯಾಗಿ ಈ ವಿಡಿಯೋನಲ್ಲಿ ನಾನು ಸುಮಾರು ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಮಿಸ್ ಕ ಮಿಸ್ ಮಾಡ್ಕೊಂಡಿರಾ, ಗಮನವಿಟ್ಟು ಕೇಳಿ. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್, ತುಂಬ ಲೈಫ್ ಚೇಂಜ್ ಆಗೋ ಒಂದು ಟಿಪ್ಸ್ ಇವು. ಅಂದರೆ ನೀವು ಕಷ್ಟದಲ್ಲಿ ಅವ್ರಿಗೆ ಬೇರೆಯವ್ರಿಗೆ ನೀವು ಹೆಲ್ಪ್ ಮಾಡಿರ್ತೀರ, ನಿಮ್ಮ ಹಣನೇ ನಿಮಗೆ ಹಿಂಪಡೆಯೋದು ಕಷ್ಟ ಆಗಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತ ಕೊರಗೋದು ಬಿಟ್ಟು ಇಂಥ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಹಣ ಬರೋದಕ್ಕೆ ಒಂದು ದಾರಿ ಅನ್ನೋದು ತೋರಿಸುತ್ತೆ. ಸೊ ಇಲ್ಲಿ ಇನ್ನೊಂದು ಟಿಪ್ ತುಂಬ ಇಂಪಾರ್ಟೆಂಟ್ ಇದು. ಕರ್ಪೂರದ ಕಾಜಲ್ನ, ಅಂದರೆ ಕರ್ಪೂರದ ಕಪ್ಪನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿ. ಒಂದು ತಟ್ಟೆ, ಒಂದು ದೀಪದ ಸಹಾಯದಲ್ಲಿ ತಟ್ಟೆ ಮೇಲ್ಗಡೆ ಇಟ್ಬಿಟ್ಟು ಕರ್ಪೂರ, ಅದು ಪಚ್ಚೆ ಕರ್ಪೂರ ಆಗಿದ್ರೆ ಇನ್ನೂ ಒಳ್ಳೆಯದು. ಕರ್ಪೂರದ ಕಾಜಲ್ನ ಅಂದರೆ ಕಪ್ಪನ್ನ ತಯಾರು ಮಾಡಿ. ಏನಿಲ್ಲ, ಕರ್ಪೂರ ಸುಟ್ರಿ ಮೇಲ್ಗಡೆ ಕಪ್ಪು ಒಂದು ಕಾಜಲ್ ಅನ್ನೋದು ಹೊರಚಿಮ್ಮುತ್ತಲ್ವ, ಅಂಥ ಕಾಜಲ್ನ ತಗೊಂಡು ಒಂದು ಕೋಲನ್ನು, ಅಂದರೆ ಚಿಕ್ಕ ಕಡ್ಡಿಯನ್ನು ಬೇಕಾದರೂ ತಗೋಬಹುದು. ಎಸ್ಪೆಷಲಿ ಇಲ್ಲಿ ದಾಳಿಂಬೆ ಕಡ್ಡಿಯನ್ನು, ನಾನು ಇದಕ್ಕೆ ಮೊದಲಿನ ವಿಡಿಯೋನಲ್ಲಿ ಹೇಳಿದ್ದೆ, ದಾಳಿಂಬೆ ಕಡ್ಡಿಯನ್ನು ಬಳಸೋದ್ರಿಂದ ನಮಗೆ ಸುಮಾರು ರಿಸಲ್ಟ್ ಅನ್ನೋದಿರುತ್ತೆ. ಅಂದರೆ ನಮ್ಮ ಹಣ ಅನ್ನೋದು ನಾವು ಹೆಚ್ಚಿಸ್ಕೋಬಹುದು. ಒಂದು ಬಿಳಿ ಕಾಗದ ಮೇಲೆ ನಿಮ್ಗೆ ಯಾರು ಹಣ ಕೊಡಬೇಕು ಅವ್ರ ಹೆಸರನ್ನ ಬರೀಬೇಕು, ಆ ಸಾಲಗಾರನ ಹೆಸರನ್ನು ಬರೀಬೇಕು. ಸಾಲಗಾರರೇ ಆಗ್ತಾರಲ್ವಾ, ನಿಮ್ಮ ಬಳಿ ಹಣ ತಗೊಂಡಿದ್ದಾರೆ ಅಂದ್ರೆ ಅವರು ನಿಮ್ಗೆ ನಿಮ್ಮ ಹಣ ಕೊಡ್ಬೇಕಾಗಿರೋ ಸಾಲಗಾರ ಆಗಿರ್ತಾರೆ. ಸೊ ಅಂಥವರ ಹೆಸರು ಬರೀಬೇಕು. ಇದನ್ನ ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಭಾರವಾದ ವಸ್ತುವನ್ನು ಡಾರ್ಕ್ ರೂಮಲ್ಲಿ ಇಡಬೇಕು. ಈ ಒಂದು ಟಿಪ್ ನಾನು ಇದಕ್ಕೆ ಮೊದಲಿನ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ಒಂದು ಟಿಪ್ ಬೇಕಿದ್ರು ಮಾಡಬಹುದು. ಮತ್ತೆ ನೀವು ನಿಮ್ಮ ಎಡಗೈಯಲ್ಲಿ ಒಂದು ಹಿಡಿಯಷ್ಟು ಕಪ್ಪು ಸಾಸಿವೆ ಮತ್ತು ಕಪ್ಪು ಬೇಳೆಗಳು. ಕಪ್ಪು ಬೇಳೆಗಳು ಅಂದ್ರೆ ಯಾವ್ದು ಬರುತ್ತೆ? ನಮಗೆ ಉದ್ದಿನ ಕಾಳು ಬರುತ್ತೆ, ಒಟ್ಟಿರುವಂಥದ್ದು. ಸೊ ಇದನ್ನ ಇರಿಸ್ಕೊಂಡು ಒಂದೇ ಸಮ ಇಪ್ಪತ್ತೊಂದು ಬಾರಿ ಲಕ್ಷ್ಮೀ ಮಂತ್ರವನ್ನ ಹೇಳ್ಕೊಂತಾ ಇರ್ಬೇಕು, ರಿಪೀಟ್ ಮಾಡ್ಬೇಕು, ಗ್ಯಾಪ್ ಇಲ್ಲದೆ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳೇಬೇಕು. ಈ ಮತ್ತೆ ಈ ಕಾಳನ್ನ ನೀರಿಗೆ ಎಸಿಬಹುದು, ಅಥವಾ ಯಾರು ತುಳಿದಿರೋ ಅಂತ ಜಾಗದಲ್ಲಿ ಬೇಕಿದ್ರು ಹಾಕಬಹುದು. ಈ ರೀತಿ ಮಾಡೋದ್ರಿಂದ ಸಹ ನಿಮ್ಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಅಂದ್ರೆ ನೀವು ಕೊಟ್ಟಿರೋ ಹಣ ಹಿಂಪಡೆಯೋದಕ್ಕೆ ಹೇಳ್ತಾ ಇದ್ದೀನಿ. ಆ ಒಂದು ಕಾಳನ್ನ ಎತ್ಕೊಂಡು ಹೋಗ್ಬಿಟ್ಟು ನೀವು ಹರಿಯೋ ನೀರಿಗೆ ಹಾಕ್ಬೋದು. ಮತ್ತೆ ಹರಿಯೋ ನೀರಿಲ್ಲ ಮೇಡಮ್, ನಾವು ಬಕೆಟ್ಗೆ ಹಾಕ್ಬೋದಾ, ಈ ರೀತಿ ಕೇಳಬಾರ್ದು. ಯಾವುದೋ ಒಂದು ಮರದ ಕೆಳಗಡೆ ಬೇಕಿದ್ರೆ ಹಾಕ್ಬಿಡಿ, ಯಾರು ತುಳಿಯದಿರೋಂಥ ಜಾಗದಲ್ಲಿ ಹಾಕಿ. ಸೊ ಈ ಒಂದು ಟಿಪ್ಸ್ ಏನೆಲ್ಲ ಒನ್ ಬೈ ಒನ್ ಡೇಗೆ, ಅಂದರೆ ಒಂದು ದಿನಕ್ಕೆ ಒಂದು ಮಾಡ್ಕೊಂಡು ಬನ್ನಿ, ಎಲ್ಲ ಅಟ್ ಎ ಟೈಮ್ ಮಾಡಿ ಅಂತ ಹೇಳ್ತಿಲ್ಲ. ನಿಮಗೆ ರಿಸಲ್ಟ್ ಸಿಗೋವರೆಗೂ ನೀವು ಒಂದು ಟಿಪ್ ಬೇಕಿದ್ರೂ ಫಾಲೋ ಮಾಡಿ, ಅಥವಾ ಎಲ್ಲ ಟಿಪ್ಸ್ನು ಫಾಲೋ ಮಾಡಬಹುದು. ದಿನಕ್ಕೆ ಒಂದು ಬೇಕಿದ್ರೂ ಫಾಲೋ ಮಾಡ್ತಾ ಇದ್ರೆ ನಿಮ್ಮ ಹಣ ಅನ್ನೋದು ನಿಮಗೆ ರಿಟರ್ನ್ ಆಗೋಕ್ಕೆ ತುಂಬ ಅವಕಾಶ ಇರುತ್ತೆ. ಇದ್ರ ಜೊತೆಗೆ ನಾನು ವಾಟರ್ ಅಫರ್ಮೇಷನ್ಗಳು ಹೇಳಿದ್ದೀನಿ, ಮತ್ತು ಮಿರರ್ ಅಫರ್ಮೇಷನ್ಗಳು ಹೇಳಿದ್ದೀನಿ, ಮತ್ತು ಸ್ವಿಚ್ ವರ್ಡ್ಸ್ ಹೇಳಿದ್ದೀನಿ. ಹಣ ಹಿಂಪಡೆಯೋದಕ್ಕೆ switch word eight five eight ಅನ್ನೋ ಸ್ವಿಚ್ ವರ್ಡ್ ಸಹ ಹೇಳಿದ್ದೀನಿ. ಸೊ ಈ ಒಂದು ಎಲ್ಲ ಸ್ವಿಚ್ ವರ್ಡ್ನ ಬಳಸ್ತಾ ಈ ಒಂದು ಟಿಪ್ಸ್ನ ನೀವು ದೇವ್ರನ್ನ ಜ್ಯೋತಿಷ್ಯವನ್ನು ನಂಬುವವರಿಗಿದ್ರು ಸಹ ಅದನ್ನು ಬೇಕಿದ್ರೆ ಮಾಡ್ಬೋದು. ನಿಮಗೆ ಪೂಜೆ ವೈಸ್ ಹೇಳಿದ್ದೀನಿ, ಮತ್ತು ಅಫರ್ಮೇಷನ್ ಹೇಳಿದ್ದೀನಿ. ನಾವು ಪೂಜೆಗಳನ್ನೆಲ್ಲ ನಂಬೋದಿಲ್ಲ, ದೇವ್ರನ್ನೆಲ್ಲ ನಂಬೋದಿಲ್ಲ ಅನ್ನೋರು ಅಫರ್ಮೇಷನ್ ಮಾಡ್ಬೋದು, ಸ್ವಿಚ್ ವರ್ಡ್ ಬಳಸಿ. ಇಲ್ಲ ನಾವು ದೇವ್ರನ್ನ ಆರಾಧನೆ ಮಾಡ್ತೀವಿ, ನಮಗೆ ಜ್ಯೋತಿಷ್ಯದ ಬಗ್ಗೆ ನಂಬಿಕೆ ಇದೆ ಅನ್ನೋ ಈ ಒಂದು ಟಿಪ್ಸ್ನೆಲ್ಲ ಸಹ ಫಾಲೋ ಮಾಡ್ಬೋದು. ಸೊ ಪಾಸಿಟಿವ್ ರಿಸಲ್ಟ್ ಅಂತೂ ಇರುತ್ತೆ. ನಿಮ್ಮ ಹಣವನ್ನು ನೀವು ಹಿಂಪಡೆಯೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಸೊ ಮಿಸ್ ಮಾಡದೆ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ ನಾಲ್ಕು ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕೆ ಹೋಗಬೇಡಿ. Thank you, thank you for watching.